SPP ವಾದವನ್ನ ನ್ಯಾಯಾಲಯ ಈಗ ಪುರಸ್ಕರಿಸಿದೆ. ನೋಡಿ, ದರ್ಶನ್ ಸೇರಿ 6 ಆರೋಪಿಗಳು ಮತ್ತೆ ಪೊಲೀಸ್ ಕಸ್ಟಡಿಗೆ. A2 Darshan, Pradosh, Vinay, Lakshman, Nagaraj, Dhanraj, 6 ಜನ ಆರೋಪಿಗಳು ಮತ್ತೆ ಕಸ್ಟಡಿಗೆ. ಮತ್ತೆ ಈಗ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಶಿಫ್ಟ್ ಮಾಡಲಾಗುತ್ತೆ ಅವ್ರನ್ನ. SPP ಅವರ ವಾದವನ್ನ ನ್ಯಾಯಾಲಯ ಪುರಸ್ಕರಿಸಿದೆ. ಬಹುತೇಕವಾಗಿ ಕಸ್ಟಡಿಗೆ ಕೊಡುವಂಥ ಸಾಧ್ಯತೆಗಳು ಹೆಚ್ಚಾಗಿತ್ತು. ನೋಡಿ, ಈ 6 ಜನ ಏನಿದ್ದಾರೆ, 17ರಲ್ಲಿ 6 ಕಸ್ಟಡಿಗೆ, 6 ಜನ ಆರೋಪಿಗಳು ಕಸ್ಟಡಿಗೆ, 11 ಜನ ಪರಪ್ಪನ ಅಗ್ರಹಾರಕ್ಕೆ, A1 Pavitra Gowda ಸೇರಿ. ಈ 6 ಜನ ಆರೋಪಿಗಳದ್ದು ಈ ಕೊಲೆಯಲ್ಲಿ ಪಾತ್ರ ಜಾಸ್ತಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲದೆ ಇದ್ದಿದ್ರೆ ಅವರು ಕೂಡ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗ್ತಾ ಇದ್ರು. ದರ್ಶನ್ದು, ವಿನಯು, ಪ್ರದೋಷ್, ಲಕ್ಷ್ಮಣ್, ನಾಗರಾಜ್ ಮತ್ತು ಧನ್ರಾಜ್, 6 ಜನ. ಯಾಕೆಂದ್ರೆ ಬಲವಾದಂಥ ಸಾಕ್ಷ್ಯಗಳಿದಾವೆ, ಇನ್ನೂ ಕೂಡ ಸಾಕ್ಷ್ಯಗಳನ್ನ ಕಲೆ ಹಾಕಬೇಕಾಗಿದೆ ಪೊಲೀಸರು ಅವತ್ತು ಕೊಲೆ ಆದಂಥ ಸಂದರ್ಭದಲ್ಲಿ. ಆಮೇಲೆ ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಬಂದಿದೆ. ಸುಮಾರು 30ಕ್ಕಿಂತ ಹೆಚ್ಚು ಕಡೆಗಳಲ್ಲಿ ಗಾಯ ಆಗಿದೆ. ಬಹಳ ಭೀಕರವಾಗಿ ಕೊಲೆ ಮಾಡಿದ್ದಾರೆ ಅವ್ರನ್ನ, ಹಿಂಸೆ ಮಾಡಿ. ನೋಡಿ, ಈ ಒಂದು ಪ್ರಕರಣದಲ್ಲಿ ಎಲ್ಲ ಆರೋಪಿಗಳು ಅವರವರ ಪಾತ್ರದ ಮೇಲೆ ಶಿಕ್ಷೆಯ ಪ್ರಮಾಣ ನಿಂತಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ SPP ವಾದವನ್ನ ನ್ಯಾಯಾಲಯ ಪುರಸ್ಕರಿಸಿದೆ. ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲೂ ಕೂಡ ಉಲ್ಲೇಖ ಮಾಡಲಾಗಿತ್ತು ಈ 6 ಜನ ಆರೋಪಿಗಳದ್ದು ಈ ಕೊಲೆಯಲ್ಲಿ, ರೇಣುಕಾಸ್ವಾಮಿ ಕೊಲೆಯನ್ನ, ಅದರಲ್ಲೂ ಈ ಹಿಂಸೆ ಮಾಡಿದವರಲ್ಲಿ ಇವರದ್ದು ಪಾತ್ರ ಇದೆ. ಹಾಗಾಗಿ ವಿಚಾರಣೆ ಇನ್ನೂ ಬಾಕಿ ಇದೆ, ಇವರಿಂದ ಕೆಲವೊಂದಿಷ್ಟು ಹೇಳಿಕೆಗಳನ್ನ ತೆಗೆದುಕೊಳ್ಳಬೇಕಾಗಿದೆ ಅನ್ನುವಂಥ ವಾದವನ್ನ SPP Prasanna Kumar ನ್ಯಾಯಾಧೀಶರ ಮುಂದೆ ಇಟ್ಟರು. ಈಗ ನೋಡಿ, ಅಲ್ಲಿ ಡ್ರೈವರ್ ಲಕ್ಷ್ಮಣ ಮತ್ತು ಅವ್ರ ಮ್ಯಾನೇಜರ್ ನಾಗರಾಜ ಆಪ್ತ, ಜೊತೆಗೆ ಪ್ರದೋಷ 30 ಲಕ್ಷ ರೂಪಾಯಿ ಡೀಲ್ದು, ಪ್ರದೋಷಂದು 30 ಲಕ್ಷ ಡೀಲು. ಈ 3 ಜನರಿಗೆ, ಕಾರ್ತಿಕ್, ಕೇಶವ್, ನಿಖಿಲ್ ನಾಯ್ಕ್ಗೆ ಆ ಹೆಣ ಬಿಸಾಕ್ಲಿಕ್ಕೆ 30 ಲಕ್ಷ ರೂಪಾಯಿ ಡೀಲ್ ಮುಗಿಸಿದ್ದು. ಇವನ ಪಾತ್ರ ಕೂಡ ಅಲ್ಲಿ ಬಹಳ ಇದೆ. ಆಮೇಲೆ ಈ ಧನರಾಜು ಆ ಎಲೆಕ್ಟ್ರಿಕ್ ಶಾಕ್ ಕೊಟ್ಟಿದ್ದಾನೆ ಅನ್ನುವಂಥ ಆರೋಪ ಇದೆ. ಮತ್ತು ವಿನಯ್ ಆ ಪಬ್ ಮಾಲೀಕ, ಇವನು RR ನಗರದಲ್ಲಿ ಏನು ಪಾರ್ಟಿ ಮಾಡಿದ್ರು ಸ್ಟೋನಿ ಬ್ರೂಕ್, ಆ ಪಬ್ ಮಾಲೀಕ, ಇವನದ್ದು ಕೂಡ ಪಾತ್ರ ಜಾಸ್ತಿ ಇದೆ ಅನ್ನೋದು ಹೇಳಲಾಗ್ತಾ ಇದೆ. ಹಾಗಾಗಿನೇ ಇದೆಲ್ಲ ಪರಿಗಣಿಸಿ 6 ಜನರನ್ನ ಕಸ್ಟಡಿಗೆ ಕೊಡಬೇಕು ಅಂತ ಹೇಳಿ SPP ಅವರು ವಾದವನ್ನ ಮುಂದೆ ಇಟ್ಟರು. ಅವರ ವಾದವನ್ನ ನ್ಯಾಯಾಲಯ ಪುರಸ್ಕರಿಸಿದೆ.
ಹಾಗಾಗಿನೇ ಈಗ ಉಳಿದಂತೆ pavitra gowda ಸೇರಿ 11 ಜನರು ಪರಪ್ಪನ ಅಗ್ರಹಾರಕ್ಕೆ ಕೆಲವೇ ಕ್ಷಣಗಳಲ್ಲಿ ಶಿಫ್ಟ್ ಮಾಡಲಾಗುತ್ತೆ. ನೋಡಿ, ಪ್ರಕರಣದ ಆಳಕ್ಕೆ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ಪೊಲೀಸರು. ಇವತ್ತೇ ನ್ಯಾಯಾಂಗ ಬಂಧನಕ್ಕೆ ಕೊಡ್ಬೋದಾಗಿತ್ತು, ಯಾಕೆ ಕೊಡ್ಲಿಲ್ಲ? ಆಲ್ರೆಡಿ 11 ದಿನ ವಿಚಾರಣೆ ಆಗಿದೆ, ಕಸ್ಟಡಿ 11 ದಿನ ಮುಗ್ದಿತ್ತು, ತಾರ್ಕಿಕ ಹಂತದತ್ತ ಕ್ಲೈಮ್ಯಾಕ್ಸ್ ಅತ್ತ ಬಂದಿತ್ತು ಈ ಕೇಸು. ಮತ್ತೆ ಯಾಕೆ ಕಸ್ಟಡಿಗೆ ಕೊಟ್ಟರು ಈ 6 ಜನ ಆರೋಪಿಗಳನ್ನ ಅಂತ ಹೇಳಿದ್ರೆ ಇನ್ನು ಕೆಲವೊಂದಿಷ್ಟು ಆಘಾತಕಾರಿ ಅಂಶಗಳು ಬೆಳಕಿಗೆ ಬರಬೇಕಾಗಿದೆ. ದರ್ಶನ್ ಪೊಲೀಸ್ ಕಸ್ಟಡಿಗಾದ್ರೆ pavitra gowda ಜೈಲು ಪಾಲಾಗಿದ್ದಾರೆ. ಯಾಕಂತ ಹೇಳಿದ್ರೆ ಈ ಒಂದು ಕೇಸ್ ಏನಿದೆ, ಈಗ ಸಿಕ್ಕಿರುವಂತಹ ಸಾಕ್ಷ್ಯಾಧಾರಗಳಿದಾವಲ್ಲ.